ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ,
ನಮಸ್ತೆ ಸರ್.
ನಮಸ್ಕಾರ ಅಣ್ಣ.
ಅಣ್ಣ ಹೇಳ್ರಿ.
ಇದೊಂದು Toyota Innova ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ, ಎಷ್ಟು ಮಾಡೆಲ್?
ಹಾಂ ಅಣ್ಣ, 2012 ಎಂಟು 13.
12 ಎಂಡಿಂಗ್ 13 ಇದು.
ಹ್ಞೂ.
ಮಾಡಲ್ ಎಷ್ಟು ಅಂದರೆ 13. ಓನರ್ಶಿಪ್ಪು?
13. ಓನರ್ಶಿಪ್ ಥರ್ಡ್ ಆಗಿದೆ ಅಣ್ಣ ಜಸ್ಟ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಲ್ಲ ಗಾಡಿದು?
ಹಾಂ, ಎಲ್ಲ ರನ್ನಿಂಗ್ ಇದಾವೆ.
ಲೋನ್ ಏನಾರು ಐತೆ ಗಾಡಿ ಮೇಲೆ?
ಲೋನ್ ಏನಿಲ್ಲ ಅಣ್ಣ.
ಲೋನ್ ಏನಿಲ್ಲ.
ಹ್ಞೂ.
ರನ್ನಿಂಗ್ ಎಷ್ಟಾಗಿದೆ ಇದು ಗಾಡಿ?
ರನ್ನಿಂಗ್ ಇದು 80, ಸಾರಿ ಸಾರಿ, ಎರಡು ಚಿಲ್ಲರ್ ರನ್ ಆಗಿದೆ ಸರ್.
ಎರಡು ಚಿಲ್ಲರೆ ಹೊಡಿದೆಯಾ?
ಹಾಂ.
ಫೀಚರ್ಸ್ ಏನು ಬರ್ತದೆ ಗಾಡಿದು?
ಸರ್, ಇದು G version.
ಹಾಂ,
Same power window, power steering.
G variant ಇದು?
ಹಾ, ಜಿ ವೇರಿಯಂಟ್ ಗಾಡಿ ಇದು.
7 seater.
7 seater.
White board ಅಲ್ಲ ಇದು?
ಹಾ, ವೈಟ್ ಬೋರ್ಡ್ ಅಣ್ಣ, ವೈಟ್ ಬೋರ್ಡ್.
White board.
ಹಾ.
ಓಕೆ, ಗಾಡಿ ಕಂಡೀಷನ್ ಚೆನ್ನಾಗಿದೆ, ಇಂಜಿನ್ ಎಲ್ಲ?
ಇದು ಚೆನ್ನಾಗಿದೆ ಅಣ್ಣ, ಏನೋ ಒಂದ್ ಪೈಸಾ ಖರ್ಚಿಲ್ಲ. ಅವ್ರೇನೋ ಬೇರೆ ಗಾಡಿ ತಗೊಳಿಕ್ ಪ್ಲಾನ್ ಮಾಡಿದ್ದಾರೆ, ಸುಮ್ಮನೆ ಚೇಂಜ್ ಮಾಡ್ತಾ ಇದಾರೆ.
ಹ್ಞೂ ಹ್ಞೂ ಲೊಕೇಶನ್ ಎಲ್ಲಿ ಬರ್ತದೆ ಗಾಡಿ?
ಲೊಕೇಶನ್ ಬಂದ್ಬಿಟ್ಟು ಇದು ಬಿಜಾಪುರದಿಂದ ಸ್ವಲ್ಪ ಹಳ್ಳಿಯಲ್ಲಿದೆ, ಸ್ವಲ್ಪ ದೂರ ಆಗುತ್ತೆ ಇಲ್ಲಿಂದ.
ಹಾಂ, ಹ್ಞೂ ಹ್ಞೂ
ಹಾ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಇದು 7.20 ಹೇಳ್ತಾ ಇದ್ದಾರೆ.
7.20 ಹೇಳ್ತಾ ಇದ್ದೀರಾ?
ಹಾ.
ಫೈನಲ್ ಎಲ್ಲಿವರೆಗೆ ಆಗ್ತದೆ ಇದು?
ಫೈನಲ್ ಅಂದ್ರೆ 6.90ರ ತನಕ ಮಾಡ್ಬೋದು.
ಒಂದು 6.90.
ಹಾ.
ಲೋನ್ ಆಪ್ಷನ್ ಏನಾರು ಆಯ್ತಾ ಗಾಡಿಗೆ?
ಲೋನ್ ಆಪ್ಷನ್ ನೋಡೋಣಂತೆ, ಫೈನಲ್ ಆದ್ರೆ ಏನು ಹೆಲ್ಪ್ ಮಾಡ್ತೀನಿ, ಆದ್ರೆ ಏನ್ ಮಾಡ್ಲಿಕ್ಕೆ.
ಹೌದು, ಬೇಕಂದರೆ ಲೋನ್ ಆಪ್ಷನ್ ಹೆಲ್ಪ್ ಮಾಡ್ತೀರಾ?
ಹಾ, ಹೆಲ್ಪ್ ಮಾಡ್ತೀನಂತೆ.
ನನಗೆ 6 6 6.90 ಫೈನಲಾ?
6.90 ಫೈನಲ್ ರೇಟು.
ಹ್ಞೂ, ಓಕೆ ಓಕೆ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಮಾಡಿ ಅಣ್ಣ, ಮಾಡಿ ಇನ್ನೂ.